ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹರೀಶ್ ಅನ್ನೋ ಒಬ್ಬ ವ್ಯಕ್ತಿ ಸುಮಾರು ರಾತ್ರಿ 11, 11:30 ಅಷ್ಟೊತ್ತಿಗೆ ಶನಿವಾರ ರಾತ್ರಿ ನಡ್ಕೊಂಡು ಹೋಗುವಾಗ ಮಾರ್ನಮಿ ಬೈಲ್ ಹತ್ರ ಯಾರೋ ಮೂರ್ನಾಲ್ಕು ಜನ ಹುಡುಗರು ಅಡ್ಡಗಟ್ಟಿ ಆತನ ಹತ್ರ ಬೆದರಿಸ್ತಾರೆ. ಬೆದರಿಸ್ಬಿಟ್ಟು ಆತನ ಮೇಲೆ ಹಲ್ಲೆನೂ ಕೂಡ ಮಾಡ್ತಾರೆ ಅಂತಂದ್ಬಿಟ್ಟು ಇನ್ನೂ ಕೆಲವೊಂದು ಅಂಶಗಳನ್ನ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಎಫ್ಐಆರ್ ಮಾಡ್ಕೊಂಡಿದ್ದೀವಿ. ಆ CC camera footage ಕೂಡ ಸಿಕ್ಕಿದೆ. ಅದರಲ್ಲಿ ಒಂದು ಇಬ್ಬರು ಈಗಾಗಲೇ ಐಡೆಂಟಿಫಿಕೇಷನ್ ಮಾಡ್ಕೊಂಡಿದ್ದೀವಿ. ಸೊ ತನಿಖೆ ಕೂಡ ಆಗ್ತಾ ಇದೆ. ಒಂದು ಎರಡು ಟೀಮ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಏನು ಎತ್ತ ಅಂತಂದು ತನಿಖೆ ಮುಗಿದ ನಂತರ ನಾನು ತಮಗೆ ಮತ್ತಷ್ಟು ಮಾಹಿತಿ ಕೊಡ್ತೀನಿ.
ಅರೆಸ್ಟ್ ಏನಾರು ಆಗಿದಾರ?
ಅದೇನೇ ಈಗ ಐಡೆಂಟಿಫಿಕೇಷನ್ ಮಾಡಿದ್ದೀವಿ, ಯಾರು ಮಾಡಿದ್ದಾರೆ ಅಂತಂದು. ಸೊ ಅರೆಸ್ಟ್ ಮಾಡಿಸ್ತೀವಿ.
ಅಂದರೆ ಧರ್ಮ ಕೇಳಿ ಹೊಡೆದ್ರು ಅಂತೇಳಿ.
ತನಿಖೆ ಮಾಡ್ತಾ ಇದ್ದೀವಿ. ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹರೀಶ್ ಅನ್ನೋ ಒಬ್ಬ ವ್ಯಕ್ತಿ ಸುಮಾರು ರಾತ್ರಿ 11, 11:30 ಅಷ್ಟೊತ್ತಿಗೆ ಶನಿವಾರ ರಾತ್ರಿ ನಡ್ಕೊಂಡು ಹೋಗುವಾಗ ಮಾರ್ನಮಿ ಬೈಲ್ ಹತ್ರ ಯಾರೋ ಮೂರ್ನಾಲ್ಕು ಜನ ಹುಡುಗರು ಅಡ್ಡಗಟ್ಟಿ ಆತನ ಹತ್ರ ಬೆದರಿಸ್ತಾರೆ. ಬೆದರಿಸ್ಬಿಟ್ಟು ಆತನ ಮೇಲೆ ಹಲ್ಲೆನೂ ಕೂಡ ಮಾಡ್ತಾರೆ ಅಂತಂದ್ಬಿಟ್ಟು ಇನ್ನೂ ಕೆಲವೊಂದು ಅಂಶಗಳನ್ನ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಎಫ್ಐಆರ್ ಮಾಡ್ಕೊಂಡಿದ್ದೀವಿ. ಆ CC camera footage ಕೂಡ ಸಿಕ್ಕಿದೆ. ಅದರಲ್ಲಿ ಒಂದು ಇಬ್ಬರು ಈಗಾಗಲೇ ಐಡೆಂಟಿಫಿಕೇಷನ್ ಮಾಡ್ಕೊಂಡಿದ್ದೀವಿ. ಸೊ ತನಿಖೆ ಕೂಡ ಆಗ್ತಾ ಇದೆ. ಒಂದು ಎರಡು ಟೀಮ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಏನು ಎತ್ತ ಅಂತಂದು ತನಿಖೆ ಮುಗಿದ ನಂತರ ನಾನು ತಮಗೆ ಮತ್ತಷ್ಟು ಮಾಹಿತಿ ಕೊಡ್ತೀನಿ.
ಅರೆಸ್ಟ್ ಏನಾರು ಆಗಿದಾರ?
ಅದೇನೇ ಈಗ ಐಡೆಂಟಿಫಿಕೇಷನ್ ಮಾಡಿದ್ದೀವಿ, ಯಾರು ಮಾಡಿದ್ದಾರೆ ಅಂತಂದು. ಸೊ ಅರೆಸ್ಟ್ ಮಾಡಿಸ್ತೀವಿ.
ಅಂದರೆ ಧರ್ಮ ಕೇಳಿ ಹೊಡೆದ್ರು ಅಂತೇಳಿ.
ತನಿಖೆ ಮಾಡ್ತಾ ಇದ್ದೀವಿ.